ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ.
ఫోన్లో పోలీసు వాళ్ళు చేయండి. ఏ ఏ మిస్ అవుతా. పోలీసులు ఫోన్ చేయండి రా అంటే వినండి.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಬಶೆಟ್ಟಹಳ್ಳಿ ಹೋಬಳಿ ಜಿ ಕುರುಬರಳ್ಳಿ ಗ್ರಾಮದಲ್ಲಿ ಸವರ್ಣೀಯರಾದ ವೆಂಕಟರೆಡ್ಡಿ ಗುಂಪು ಮತ್ತು ಪರಿಶಿಷ್ಟ ಜಾತಿಗೆ ಸೇರಿದ ವೆಂಕಟಸ್ವಾಮಿ ಗುಂಪು, ಈ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿಯಾಗಿದ್ದು, ಕೆಲವರು ಆಸ್ಪತ್ರೆ ಪಾಲು, ಇನ್ನು ಕೆಲವರು ಜೈಲು ಪಾಲಾಗಿದ್ದಾರೆ.
ಈ ಒಂದು ಘಟನೆಯಾದರೂ ನಡೆಯೋದಕ್ಕೆ ಕಾರಣ ಏನಂತೀರಾ? ಶಿಡ್ಲಘಟ್ಟ ತಾಲೂಕು ಬಶೆಟ್ಟಳ್ಳಿ ಹೋಬಳಿ ಜಿ ಕುರುಬರಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರು ಒಂದರಲ್ಲಿ ಒಂದು ಎಕರೆ ಮೂರು ಗುಂಟೆ ಜಮೀನಿಗೋಸ್ಕರ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿಯಾಗಿ ತಲೆ ಬುರುಡೆಗಳನ್ನು ಒಡೆದು ಹಾಕಿಕೊಂಡು ಕೆಲವರು ಆಸ್ಪತ್ರೆ ಪಾಲಾಗಿದ್ದಾರೆ, ಇನ್ನು ಕೆಲವರು ಜೈಲು ಪಾಲಾಗಿದ್ದಾರೆ.
వీళ్ళు వాళ్ళ అమ్మ వాళ్ళకి వీళ్ళకి అందరికీ ఏంటి ఇట్లా గలాట్లు ఉంటాయి కదా, మామూలుగా ఉంటాయి.
ದಲಿತ ವೆಂಕಟಸ್ವಾಮಿ ಈ ಹಿಂದೆ ಸುಮಾರು ನಾಲ್ಕೈದು ಬಾರಿ ಸಮತಾ ಸೈನಿಕ ದಳದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಮುನಿ ಆಂಜನಪ್ಪ ಮತ್ತು ದಿಬ್ಬೂರಹಳ್ಳಿ ಗ್ರಂಥಾಲಯದಲ್ಲಿ ಕೆಲಸ ಮಾಡುವಂತಹ ಗ್ರಂಥಪಾಲಕ ಶಿವಣ್ಣ ಎಂಬುವರನ್ನು ಜೊತೆಗೂಡಿಸಿಕೊಂಡು ಇದೇ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಹ ನೀಡಿದ್ದರಂತೆ. ಈ ವಿಚಾರವಾಗಿ ಪಿ ಎಸ್ ಐ ಶ್ಯಾಮಲಾರವರು ದೂರು ಅರ್ಜಿಯ ಮೇರೆಗೆ ಪ್ರತಿವಾದಿಗಳನ್ನು ಠಾಣೆಗೆ ಕರೆಯಿಸಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಎರಡೂ ಕಡೆಯವರಿಗೆ ಗಲಾಟೆ ಮಾಡಿಕೊಳ್ಳಬಾರದೆಂದು ತಿಳುವಳಿಕೆ ಕೊಟ್ಟು, ಒಂದು ವೇಳೆ ಗಲಾಟೆಗಳು ಮಾಡಿಕೊಂಡರೆ ಎರಡೂ ಕಡೆ ಕೇಸು ದಾಖಲಾಗುವುದಾಗಿ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದರಂತೆ.
పోలీసు వాళ్ళకి ఇంకా రాలా చూడు, పోలీసు వాళ్ళకి ఫోన్ చేయి.
ఏంటికొస్తాడు వాళ్ళు గలాట్ చల్లగా అయిపోయినా వచ్చేది.
ಆದರೆ ಇದ್ಯಾವುದನ್ನು ಲೆಕ್ಕಿಸದೆ ದಲಿತ ವೆಂಕಟಸ್ವಾಮಿ ಮತ್ತು ಬೈಪನಹಳ್ಳಿ ಶಿವಣ್ಣ ಮತ್ತು ದಲಿತ ವೆಂಕಟಸ್ವಾಮಿ ಕುಟುಂಬದವರು ಹಾಗೂ ಬೇರೆ ತಾಲೂಕಿನವರನ್ನು ಜೊತೆಗೂಡಿಸಿಕೊಂಡು ಒಟ್ಟಾಗಿ ಸೇರಿಕೊಂಡು ವಿವಾದದಲ್ಲಿರುವ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಒಂದರಲ್ಲಿ ಒಂದು ಎಕರೆ ಮೂರು ಗುಂಟೆ ಜಮೀನಿನಲ್ಲಿ ದೌರ್ಜನ್ಯದಿಂದ ಅತಿಕ್ರಮ ಪ್ರವೇಶ ಮಾಡಿ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡುತ್ತಿರಬೇಕಾದರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದ ಅದೇ ಗ್ರಾಮದ ಅಗಸ ಜಾತಿಗೆ ಸೇರಿದ ವೆಂಕಟರೆಡ್ಡಿ ಮತ್ತು ವೆಂಕಟರೆಡ್ಡಿ ಕುಟುಂಬದವರು ಹಾಗೂ ಇದೇ ಜಿ ಕುರುಬರಳ್ಳಿ ಗ್ರಾಮದ ಸವರ್ಣೀಯರ ಜಾತಿಗೆ ಸೇರಿದ ಮುನುರೆಡ್ಡಿ ಮತ್ತು ಇನ್ನಿತರರು ಗುಂಪು ಕಟ್ಟಿಕೊಂಡು ಉಳುಮೆ ಮಾಡುತ್ತಿದ್ದ ಟ್ರ್ಯಾಕ್ಟರನ್ನು ಅಡ್ಡಗಟ್ಟಲು ಯತ್ನಿಸಿದಾಗ ಈ ಎರಡು ಗುಂಪುಗಳ ಮಧ್ಯೆ ಘರ್ಷಣೆಯಾಗಿ ವಿಕೋಪಕ್ಕೆ ಹೋಗಿ ರಕ್ತಗಾಯಗಳಾಗುತ್ತಿದ್ದಂತೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಶ್ಯಾಮಲಾರವರು ಮಾಹಿತಿ ತಿಳಿದ ತಕ್ಷಣ ಪೊಲೀಸ್ ಠಾಣೆ ಸಿಬ್ಬಂದಿಯೊಂದಿಗೆ ಘಟನಾ ಸ್ಥಳಕ್ಕೆ ಆಗಮಿಸಿ ಒಡೆದಾಡುವುದನ್ನು ನಿಲ್ಲಿಸಲು ಹರಸಾಹಸ ಪಟ್ಟಿರುತ್ತಾರೆ. ದಲಿತ ವೆಂಕಟಸ್ವಾಮಿ ಕಡೆ ಹತ್ತು ಜನ, ಅಗಸ ವೆಂಕಟರೆಡ್ಡಿ ಕಡೆ ಹತ್ತು ಜನರ ಮೇಲೆ ಕೇಸು ದಾಖಲಾಗಿದೆ. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಬೈಪ್ನಳ್ಳಿ ಶಿವಣ್ಣ ಮತ್ತು ಸಮತಾ ಸೈನಿಕ ದಳದ ತಾಲೂಕು ಮುಖಂಡರುಗಳು ಎಂದು ಸ್ಥಳೀಯರ ಆರೋಪ.
ఓయ్ మక్కలు ಒಳಗಡೆ ಒಳಗೆ ಒಳಗಡೆ ಹೋಗ್ರಿ. ఏమైనా మీరు కలుపుకున్నాండి, ఎలా మీరు టెన్షన్ తీసుకో. ఎవడు ఎవడు ఏం మాట్లాడాలో తెలుసుకొని మాట్లాడాలా.
అదే చెప్తా కూడా వింటా ఉండలేడు.
పోలీసు వాళ్ళకి కలకుండా అయిపోవాలా, తెలియకుండా మాట్లాడకూడదు. ఏయ్ రాను తొడుకొని పండి ఇంట్లోకే తోలుతా ఇటద్దండ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.